ನಮ್ಮ ಹೊಸ ಬಸ್ಗಳ ಉದ್ಘಾಟನೆ ಅಧ್ಯಕ್ಷತೆಯನ್ನು ಉದ್ಘಾಟನೆ ಮಾಡಿದ ಮಾಡಿದಂಥ ಡಾಕ್ಟರ್ ಎಂ ಬಿ ಪಾಟೀಲ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಆತ್ಮೀಯರು ಹಾಗೆ ಅಧ್ಯಕ್ಷತೆಯನ್ನು ವಹಿಸಕ್ಕಂಥ ಹಿರಿಯರು ಈ ಭಾಗದ ಜನಪ್ರಿಯ ಶಾಸಕರಾದ ಬಸನಗೌಡ ಯತ್ನಾಳ್ ಅವರು ಹಾಗೆ ವಿಠಲ್ ದೊಂಡು ಸಹ ಕಟಕ್ ದೊಂಡ ಮಾನ್ಯ ಶಾಸಕರು ನಾಗಣ್ಣ ಮತಕ್ಷೇತ್ರ ಹಾಗೆ ಅರುಣ್ ಕುಮಾರ್ ವೈ ಪಾಟೀಲ್ರು ನಮ್ಮ ಅಧ್ಯಕ್ಷರು ಹಾಗೆ ಸಂಗಮೇಶ್ ಸಂಗಮೇಶ್ ಬಬಲೇಶ್ವರ ಬಾಲ ವಿಕಾಸ್ ಅಕಾಡೆಮಿ ಅಧ್ಯಕ್ಷರು ಹಾಗೆ ಖನಾನ್ ಅಬ್ದುಲ್ ಹಂಬೀದ್ ಅವರು ಹಾಗೆ ನಮ್ಮ ಎಮ್ ಡಿ ಅವರು ಡಾಕ್ಟರ್ ಸುಶೀಲ ಅವರು ಡಾಕ್ಟರ್ ಅರ ಜಿಲ್ಲಾಧಿಕಾರಿಗಳು ಶ್ರೀ ರಿಷಿ ಆನಂದ್ ಮುಖ್ಯ ಸಿ ಇ ಒ ಅವರು ಲಕ್ಷ್ಮಣ್ ನಿಂಬರಗಿ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಾಗೆ ನಮ್ಮ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಎಲ್ಲ ಇನ್ನಿತರ ಎಲ್ಲ ಆಹ್ವಾನಿತರು ಮತ್ತು ಎಲ್ಲ ನಮ್ಮ ಮಾಧ್ಯಮದ ಎಲ್ಲ ಬಂದವರೇ ಇವತ್ತು ನಾವು ನಗರ ಸಾರಿಗೆ ಇವತ್ತು ನೂರ ಹನ್ನೆರಡು ಬಸ್ಸು ಸ್ಯಾಂಕ್ಷನ್ ಆಗಿತ್ತು ಅದರ ಮೇಲೆ ಒಂದು ಇಪ್ಪತ್ತೈದು ಪರ್ಸೆಂಟ್ ನಾವು ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ ಅದು ಕೂಡ ಆದೇಶ ಕೊಟ್ಟಿದ್ದಾರೆ ಬೇಗ ಬರುತ್ತೆ ಹತ್ತೈದು ಇಪ್ಪತ್ತು ಪಿಸೆಂಟ್ ಬರುತ್ತೆ ಅಂತ ಹೇಳಿದ ಹಾಗೆ ಆದರೆ ಒಟ್ಟು ನೂರ ನಲ್ವತ್ತೆರಡು ಬಸ್ಸು ನಮ್ಮ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಗರಗಳಿಗೆ ಇದನ್ನು ಹಂಚಿದ್ದಾರೆ ಅದರಲ್ಲಿ ಬಿಜಾಪುರಕ್ಕೆ ಇಪ್ಪತ್ತೈದು ವಿಜಯನಗರಕ್ಕೆ ಇಪ್ಪತ್ತೈದು ಕಲಬುರ್ಗಿಗೆ ಇಪ್ಪತ್ತೈದು ರಾಯಚೂರಿಗೆ ಹತ್ತೆಂಟು ಬಳ್ಳಾರಿಗೆ ಹತ್ತು ಬೀದರ್ಗೆ ನಾಲ್ಕು ಯಾದಗಿರಿಗೆ ಮೂರು ಮತ್ತು ಇನ್ನೂ ಬರ್ತಕ್ಕಂಥ ಮೂವತ್ತನ್ನು ನೋಡಿಕೊಂಡು ಎಲ್ಲ ಅವಶ್ಯಕತೆ ಇದೆ ಎಲ್ಲಿ ಹಾಕೊಳ್ಳಿ ಅಂತೇಳಿ ಎಂಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ ಮತ್ತು ನಗರಗಳು ಬೆಳೀತಾ ಇದೆ ನಗರದ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಹೊಸ ಹೊಸ ಬಡಾವಣೆಗಳು ಅವರೆಲ್ಲ ನಗರಕ್ಕೆ ಬರಬೇಕು ಹೋಗಬೇಕು ಶಾಲಾ ಮಕ್ಕಳು ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಬೇಕು ಅಂತ ಹೆಚ್ಚು ಜನತನ ಇರ್ತಕ್ಕಂಥ ಇದನ್ನು ಆದ್ಯತೆ ಬೇರೆ ಕೊಟ್ಟಿದ್ದಾರೆ ಮತ್ತು ಇನ್ನು ಐವತ್ತಾರು ಬಸ್ಸು ಇದೊಂದು ಎರಡು ತಿಂಗಳಿಂದ ಸ್ವಲ್ಪ ಕರ್ನಾಟಕದಿಂದ ತಡ ಆಗಿತ್ತು ಆಮೇಲೆ ನಾನೇ ಕರೆದು ಮಾತಾಡಿ ಐವತ್ತಾರು ನಾನೇ ನಾನೇ ಸಿ ಇಪ್ಪತ್ತು ಬಸ್ಸು ಸ್ಲೀಪರ್ ಬಸ್ಸು ಮತ್ತು ಎ ಸಿ ಇಪ್ಪತ್ತು ಬಸ್ಸು ಆಮೇಲೆ ಎ ಸಿ ಸೀಟರ್ ಬಸ್ಸು ಸೀಟ್ ಇರ್ತಕ್ಕಂಥದ್ದು ಹದಿನಾರು ನಾನ್ ಎ ಸಿ ಸ್ಲೀಪರು ಇಪ್ಪತ್ತು ನಾನ್ ಎ ಸಿ ಸ್ಲೀಪರ್ ಇಪ್ಪತ್ತು ಒಟ್ಟು ಐವತ್ತಾರು ಬಸ್ ಬರುತ್ತೆ ಐವತ್ತಾರು ಬಸ್ ಅಂದರೆ ಒಂದು ಇಪ್ಪತ್ತ ಎಷ್ಟಾಗುತ್ತೆ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತೆಂಟು ಟ್ರಿಪ್ ಇಪ್ಪತ್ತೆಂಟು ಎಲ್ಲೆರಡು ಬಸ್ ಹಾಕ್ತಾರೆ ಎಲ್ಲಿ ಯಾವ ನಗರಕ್ಕಾದರೂ ಕೂಡ ಎಲ್ಲಿಂದ ಪ್ರಾರಂಭ ಮಾಡಿದ್ರೆ ಗುಲ್ಬರ್ಗ ಅದು ಇನ್ಯಾವ್ದಲ್ಲ ಯಾದಗಿರಿ ಅಥವಾ ಬಿಜಾಪುರ ಎಲ್ಲಿಂದ ಬೆಂಗಳೂರು ಎಲ್ಲಿಗೆ ಹಾಕಿದ್ರು ಕೂಡ ಎಲ್ಲೆಲ್ಲ ಬಸ್ ಹಾಕ್ತಾರೆ ಒಂದು ಹೋಗೋದಕ್ಕೆ ಒಂದು ಬಸ್ ಬರೋದಕ್ಕೆ ಈ ಭಾಗದಲ್ಲೆಲ್ಲ ಸಾಕಷ್ಟು ನಮ್ಮ ಬಸ್ಗಳು ಕಡಿಮೆ ನಮ್ಮ ಬಸ್ಗಳು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು ಭಾಳ ಕಡಿಮೆ ಕರ್ನಾಟಕದಿಂದ ಹಿಂದೆ ನಾಲ್ಕು ವರ್ಷ ಬಸ್ಗಳು ತೊಗೊಂಡೆ ಅಂತ ಸ್ವಲ್ಪ ತೊಂದರೆ ಆಗಿತ್ತು ಮತ್ತೆ ಪ್ರೈವೇಟ್ ಆಪರೇಟರ್ಸ್ ಒಂದೊಂದು ಹತ್ತು ಹದಿನೈದು ಇಪ್ಪತ್ತು ಒಂದೊಂದು ನಗರಗಳಿಂದ ಹೋಗುತ್ತೆ ಮತ್ತು ಅವರು ಮಾಡ್ತಾರೆ ನಿಮಗೆಲ್ಲ ಗೊತ್ತು ಹಬ್ಬದ ಸಂದರ್ಭದಲ್ಲಿ ಬೇರೆ ಸಂದರ್ಭದಲ್ಲಿ ಎರಡು ಮೂರು ಕೊಟ್ಟು ಜಾಸ್ತಿ ಮಾಡ್ತಾ ಇರ್ತಾರೆ ನಾವು ಆ ರೀತಿ ಮಾಡೋಕ್ಕಾಗೋದಿಲ್ಲ ಮಾಡೋದು ಇಲ್ಲ ನಾವು ಅದಕ್ಕೆ ಜನಕ್ಕೆ ಅನುಕೂಲ ಆಗಲಿ ಹೇಳಿ ಐವತ್ತಾರು ಬಸ್ಸು ತಗೊಂಡಿದ್ದೀವಿ ಇದೆಲ್ಲ ಕೂಡ ಒಂದು ಎರಡು ತಿಂಗಳಿಗೆ ಬರ್ಬೋದು ಅದೇನು ಒಂದೇ ದಿನ ಬರೋದಿಲ್ಲ ಬರ್ತಾ ಇರುತ್ತೆ ಒಂದು ಎರಡು ದಿನ ಕಳಿಸ್ತಾ ಇರಲಿಲ್ಲ ಅದನ್ನು ಪ್ರಾರಂಭ ಮಾಡ್ತಾ ಇರ್ತಾರೆ ಮತ್ತು ಇದು ನಗರ ಪ್ರದೇಶಗಳಿಗೆ ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ಹೋಗಿ ಬರೋರಿಗೆ ಇದು ಅನುಕೂಲ ಆಗುತ್ತೆ ಅಂತೇಳಿ ಮತ್ತು ನಾನೂರು ಬಸ್ಗೆ ಟೆಂಡರ್ ಕರೆದಿದ್ದೀವಿ ಟೆಂಡರು ಅದು ಏನದು ಅದು ಟೆಂಡರ್ ಆಯಿತು ನಮ್ಮ ಟೆಂಡರ್ ಆಗಿದೆ ಟೆಂಡರ್ ಆಗಿದೆ ಫೈನಲ್ ಐದು ಅಂದಮೇಲೆ ಅದನ್ನು ಮತ್ತು ಎರಡು ಮೂರು ತಿಂಗಳಲ್ಲಿ ಖಂಡಿತ ಆ ಬಸ್ಸುಗಳು ಕೂಡ ಬಂದ ಮೇಲೆ ಇನ್ನಷ್ಟು ಸಾಕಷ್ಟು ಸುಧಾರಣೆ ಆಗುತ್ತೆ ಅಂತ ನಾನು ಹೇಳಿ ನಮಗೆ ಹಿಂದೆ ಒಟ್ಟು ಐದು ಸಾವಿರದ ಎಂಟುನೂರು ಬಸ್ಸು ಎರಡೂವರೆ ವರ್ಷದಲ್ಲಿ ನಾವು ತಗೊಂಡ್ವಿ ರಿಕ್ರೂಟ್ಮೆಂಟು ಅಷ್ಟೇ ಹಿಂದೆ ಮ್ಯೂನ್ಸಿಪಲ್ ನಾನು ನಾನು ಮನೆಯಲ್ಲಿ ನಾನು ಹಿಂದೆ ಇದ್ದಾಗ ಲಕ್ಷ ಮಿನಿಸ್ಟರ್ ಆಗಿದ್ದಾಗ ರಿಕ್ರೂಟ್ಮೆಂಟ್ ಮಾಡಿದ್ದಿತ್ತು ಮತ್ತೆ ಈಗ ಹತ್ತು ಸಾವಿರ ಜನ ಟೋಟಲ್ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ ಒಂಬತ್ತು ಸಾವಿರ ಜನ ಡೈರೆಕ್ಟ್ ರಿಕ್ರೂಟ್ಮೆಂಟು ಒಂದು ಸಾವಿರ ಜನ ಅನುಕಂಬದಾದ ಮೇಲೆ ಒಟ್ಟು ಹತ್ತು ಸಾವಿರ ಜನ ತೊಗೊಂಡಿದೀವಿ ಐದು ಸಾವಿರದ ಎಂಟುನೂರು ಬಸ್ಸು ಈಗ ಎರಡು ಸಾವಿರ ಬಸ್ಸು ಮತ್ತೆ ನಮಗೆ ಬಜೆಟಲ್ಲಿತ್ತು ಅದರಲ್ಲಿ ನಾನ್ನೂರು ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಿದ್ದೀವಿ ಮತ್ತು ಒಂಬೈನೂರು ಕೆ ಎಸ್ ಆರ್ ಟಿ ಸಿ ಏಳ್ನೂರು ವಾಯು ಕರ್ನಾಟಕಕ್ಕೆ ಕೊಟ್ಟಿದ್ದೀವಿ ಅದೆಲ್ಲ ಕೂಡ ಇನ್ನೊಂದೆರಡು ವರ್ಷಗಳಲ್ಲಿ ಎಲ್ಲ ಬಸ್ಸುಗಳು ಕೂಡ ಬಂದ ಮೇಲೆ ಸಾಕಷ್ಟು ಸುಧಾರಣೆ ಆಗುತ್ತೆ ಅಂತ ಹೇಳಿ ಮತ್ತು ಕಾರ್ಯಕ್ರಮಕ್ಕೆ ಎ ಪಿ ಪಾಟೀಲ್ರು ಮತ್ತು ಕಾಳೋರು ವಿಧಾನಸಭೆ ನೆಲೆ ಎಲ್ಲ ವಿಧಾನಸಭೆನಲ್ಲೇ ಇದ್ವಿ ಅವರಿಬ್ಬರು ಕೂಡ ಆಯಿತು ಇವು ಮಾಡೋಣ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಬಂದು ಇವರು ಚಾಲನೆ ಕೊಟ್ಟಿದ್ದರೆ ಫಂಕ್ಷನ್ ಮಾಡೋಕ್ಕೆ ಹೋಗಲಿಲ್ಲ ಜಸ್ಟ್ ಬಸ್ ಮೀಟ್ ಮಾಡೋಣ ಅಂತ ಹೇಳಿದ್ವಿ ಅದಕ್ಕೆ ಎಲ್ಲರೂ ಕೂಡ ಸಹಮತ ಅಂತ ಹೇಳಿ ಕ್ಲಿಕ್ ಬಸ್ಸು ಗುಲ್ಬರ್ಗಾಗೆ ಅವರು ಬರುತ್ತೆ ಬಿಜಾಪುರಕ್ಕೆ ಎಪ್ಪತ್ತೈದು ಬರುತ್ತೆ ಮತ್ತು ಬಳ್ಳಾರಿಗೆ ಐವತ್ತು ಇನ್ನೂರ ಇಪ್ಪತ್ತೈದು ಕೋಟಿ ನೀವು ಹೇಳಿ ಇವತ್ತು ಕಲ್ಯಾಣ ರಸ್ತೆ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಿಂದ ಇವತ್ತು ವಿಜಯಪುರ ನಗರ ಸಾರಿಗೆಗೆ ಒಂದು ನೂರ ಎರಡು ನೂತನ ಬಸ್ಗಳನ್ನ ಲೋಕಾರ್ಪಣೆ ಮಾಡಿರುವಂಥ ನಮ್ಮ ಎಲ್ಲರ ಜನಪ್ರಿಯ ನಾಯಕರು ನೂರ ಹನ್ನೆರಡು ಪ್ಲಸ್ ಮೂವತ್ತು ಪ್ಲಸ್ ಮೂವತ್ತು ನೂರ ಅರವತ್ತೆರಡು ವಾಹನಗಳನ್ನ ಇವತ್ತು ದಿವಸ ನಮ್ಮ ಹಿರಿಯರು ಜನಪ್ರಿಯ ನಾಯಕರಾದಂಥ ಸಾರಿಗೆ ಮತ್ತು ಮುದ್ರಾಯ ಸಚಿವರಂತಹ ಲೋಕಾರ್ಪಣೆ ಮಾಡಿದ್ದಾರೆ ನಾನು ಇವತ್ತು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಅವರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಕೃತಜ್ಞತೆ ಅಭ್ಯರ್ಥಿಗಳನ್ನು ಕರೆತೇನೆ ಈ ವೇದಿಕೆ ಮೇಲೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಗರದ ಶಾಸಕರ ಜತ್ನಾಳ್ ಅವರು ನಾಲ್ಕಾನ್ ಶಾಸಕರ ಕಟಿಕೊಂಡವರು ಹಾಗೂ ಎಲ್ಲರೂ ನಮ್ಮ ಪಾಟೀಲ್ ಅರುಣ್ ಪಾಟೀಲ್ಗಳು ಅಧ್ಯಕ್ಷರು ಸಕಲೇಶ್ ಕೊಟಲೇಶ್ ಅವರು ಹಾಗೂ ಎನ್ ಪಿ ಅವರು ಎಲ್ಲರೂ ಕೂಡ ಇದಕ್ಕೂ ಸಹ ಮತ್ತು ಜಿಲ್ಲಾಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳು ಸಿ ಓ ಎಲ್ಲರೂ ಕೂಡ ಇದಕ್ಕೂ ಸಹ ಕೂಡ ಸದಸ್ಯರು ವೇದಿಕೆ ಮಾಡಿದ್ದಾರೆ ಇವತ್ತು ನಮಗೆ ಬಹಳ ಈಗಾಗಲೇ ಸಚಿವರು ಇವತ್ತು ಹಿಂದೆ ಅವರು ಸಾರಿಗೆ ಸಚಿವರಾಗಿದ್ದಾಗ ಇವತ್ತು ಇದು ರಿಕ್ರೂಟ್ಮೆಂಟ್ ಆಗಿತ್ತು ಅದೇ ಕೊನೆ ಕಳೆದ ನಾಲ್ಕು ವರ್ಷಗಳಲ್ಲಿ ಯಾವ್ದು ರಿಕ್ರೂಟ್ಮೆಂಟ್ ಆಗಿರಲಿಲ್ಲ ನಾಲ್ಕು ವರ್ಷ ಯಾವ್ದು ಬಸ್ಗಳು ಕೂಡ ಕೊಟ್ಟಿಲ್ಲ ನಮ್ಮ ರಾಜ್ಯದಲ್ಲಿ ಮತ್ತೆ ರಾಮಲಿಂಗಿ ಅವರು ಮತ್ತೆ ಸಾರಿಗೆ ಸಚಿವರಾದ್ಮೇಲೆ ಇವತ್ತು ಸುಮಾರು ಎರಡು ಸಾವಿರಕ್ಕಿಂತ ಜಾಸ್ತಿ ಇದು ಮಾಡಿದ್ದಾರೆ ಈಗ ಎರಡು ಸಾವಿರ ಒಟ್ಟು ಏಳು ಸಾವಿರ ಎಂಟು ನೂರು ವೆಹಿಕಲ್ಸ್ನ ವೆಹಿಕಲ್ ವಾಹನಗಳನ್ನು ಕೊಟ್ಟಿದ್ದಾರೆ ಮತ್ತು ಇನ್ನೂ ಮುಂದಿನ ಎರಡೂವರೆ ವರ್ಷ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಒಂದು ನಮ್ಮ ವಾಹನಗಳನ್ನ ಪಸ್ಕೊಂಡು ಕೊಡೋ ಮೂಲಕ ಮತ್ತು ರಿಕ್ರೂಟ್ಮೆಂಟ್ ಕೂಡ ಹೋಗ್ಬಿಟ್ಟಿತ್ತು ಈಗ ಸುಮಾರು ಈಗಾಗಲೇ ಅವ್ರು ಹೇಳಿದಾಗ ಹತ್ತು ಸಾವಿರ ಜನರಿಗೆ ರಿಕ್ರೂಟ್ಮೆಂಟ್ ಮಾಡಿದ್ದಾರೆ ಹೀಗಾಗಿ ನಾನು ಅವರಿಗೆ ಹೃದಯಪುರವಾದಂತಹ ಸಲ್ಲಿಸ್ತೇನೆ ಇವತ್ತು ಅವ್ರು ಯಾವಾಗಲೂ ಕೂಡ ಸಾರಿಗೆ ಸಚಿವರಾಗಿ ಅಥವಾ ಯಾವುದೇ ಇಲಾಖೆಗೆ ಹೋಗಲಿ ಅತ್ಯಂತ ಕಾಳಜಿಯಿಂದ ಬದ್ಧತೆಯಿಂದ ಅವರು ಬಹಳ ಒಂದು ಅನುಭವವನ್ನು ಹೊಂದಿದಂತ ಇವತ್ತು ಸಚಿವರು ಹೀಗಾಗಿ ಅವರೆಲ್ಲರೂ ಕೂಡ ಫಿಮರ್ ಟಿಪ್ಸ್ ಮೇಲೆ ಇರ್ತದೆ ಅವರು ಬಹಳ ಒಂದು ಯಶಸ್ವಿಯಾಗಿ ಒಂದು ಕಾರ್ಯವನ್ನು ತಮ್ಮ ಇಲಾಖೆಯಲ್ಲಿ ಸಾರಿಗೆ ಇಲಾಖೆಯಲ್ಲಿ ತಮ್ಮದೇ ಆದಂತಹ ಒಂದು ಸಾಧನೆಯನ್ನು ಇವತ್ತಿನ ಸಹ ಮಾಡಿ ತೋರಿಸಿದ್ದಾರೆ ಅರ್ಥ ಆಗಬೇಕು ನಾಲ್ಕು ವರ್ಷದಾಗ ಏನು ಕೂಡ ಆಗಿಲ್ಲ ಬಸ್ಸು ಇಲ್ಲ ಎಂಪ್ಲಾಯ್ಮೆಂಟು ಇಲ್ಲ ಈಗ ಅವ್ರಿಗೆ ಏಳು ಸಾವಿರದ ಎಂಟು ಮೂರು ಸಾರಿಗೆ ಬಸ್ಗಳನ್ನು ಕೊಡೋ ಮೂಲಕ ಹತ್ತು ಸಾವಿರ ಜನರಿಗೆ ಸೊ ಅವಕಾಶ ಕೊಡೋದ್ರಿಂದ ಒಂದು ಮಹತ್ವಂಥ ಕೆಲಸವನ್ನು ತಗೊಂಡು ಮಾಡಿದರೆ ನಾವು ಅವ್ರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ ನಾವು ರೆವಿನ್ಯೂ ಡಿವಿಷನ್ ಬೆಳ್ಗಾಮ್ನಾಗ ಬರ್ತೀವಿ ಎಲ್ಲ ಇದರಲ್ಲಿ ಬೆಳಗಾಂ ಡಿವಿಷನಲ್ಲಿ ಡಿವಿಷನ್ ಡಿವಿಷನ್ನಲ್ಲಿ ಆದರೆ ನಾವು ಹೈಕೋರ್ಟ್ ಮತ್ತು ಸಾರಿಗೆ ವಿಚಾರದಲ್ಲಿ ನಾವು ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತೀವಿ ನಮ್ಮ ಕೆ ಆರ್ ಟಿ ಸಿಯಲ್ಲಿ ಬರ್ತೀವಿ ಹೀಗಾಗಿ ಕೆ ಕೆ ಆರ್ ಡಿ ಬಿಗೆ ನಮ್ಮ ಅರುಣ್ ಪಾಟೀಲ್ಗೆ ಫಂಡ್ಸ್ ಇದಾವೆ ನಮಗೆ ವಿಶೇಷ ಫಂಡ್ಸ್ ಇದಾವೆ ನಮ್ಮನ್ನು ಸೇರಿಸಕೋಬೇಕಾಗಿತ್ತು ಯಾಕಂದ್ರೆ ಸೇರ್ಸ್ಕೊಟ್ಟಿಲ್ಲ ಬರೀ ನಮ್ಮನ್ನು ಉಪೇಷಿಸಿದ್ರು ಕೆ ಎಸ್ ಅಲ್ಲಿ ಕೋರ್ಟ್ ನಲ್ಲಿ ಮತ್ತು ನಾನು ಒಂದು ಹೊಸಲನ್ನು ಕೂಡ ಒಂದು ಪತ್ರ ಬರೆದಿದ್ದೆ ನಾನು ಪತ್ರ ಬರೆದ ಪ್ರಕಾರ ಈಗ ನಮಗೆ ಈ ನೂರ ಹತ್ತು ಕೋಟಿ ರೂಪಾಯಲ್ಲಿ ನಮಗೆ ವೆಹಿಕಲ್ಸ್ ಅನ್ನ ಹಾಕೊಡ್ಬೇಕು ಅಂತ ಹೇಳಿ ಈಗ ಅವರು ಕೊಟ್ಟಿದ್ದಾರೆ ಈಗ ಮತ್ತೊಂದು ನಾನು ಹೇಳಿದ್ದೀನಿ ಈಗ ಕೆ ಕೆ ಆರ್ ಡಿ ಬಿ ಫಂಡ್ಸ್ ನಲ್ಲಿ ಅವರೆಲ್ಲ ಕೂಡ ತಾವು ತಗೊಳ್ಳಿ ಅದ್ರ ಬಗ್ಗೆ ನಾವು ಹತ್ತಕ್ಷೇಪ ಮಾಡೋದಲ್ಲ ಅದ್ರ ಜನರಲ್ ಫಂಡ್ಸ್ ಏನ್ ಬರ್ತದೆ ಆ ಜನರಲ್ ಫಂಡ್ಸ್ ನಲ್ಲಿ ಹೆಚ್ಚಿನ ಆದ್ಯತೆಯನ್ನು ನಾನು ಕೊಡಿ ಅಂತ ಹೇಳಿ ಈಗ ನಮಗೆ ಕೆ ಕೆ ಆರ್ ಡಿ ಬಿ ಫಂಡ್ಸ್ ನಿಂದ ಜನರಲ್ ಫಂಡ್ಸ್ ಏನ್ ಬರ್ತದೆ ಆ ಜನರಲ್ ಫಂಡ್ ನಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಡ್ರಿ ಮತ್ತು ಎರಡ್ ಸಾವಿರದ ಒಂಬತ್ತರಿಂದ ಸಾಲಿನ ಒಂದು ದಿವಸ ನಮಗೆ ನೂತನ ಬಸ್ ಬಸ್ ನಿಲ್ದಾಣ ಹೊಸ ಘಟನೆಗಳು ಸ್ವಲ್ಪ ನಾವು ಹಿಂದೆ ಉಳ್ಕೊಂಡಿದೀವಿ ಅದನ್ನ ಹಂತವಾಗಿ ನಾವು ಪಾಟೀಲ್ ನಿಮ್ಗೆ ಒಂದೇ ಹಂತಕ್ಕೆ ನಾವು ಕೇಳೋದಲ್ಲ ಕೇಳದಲ್ಲಂತವಾಗಿ ಆ ಬ್ಯಾಕ್ಲಾಗ್ ಏನ್ ನಮಗಿದೆ ಆ ಹಿಂದೆ ಅದನ್ನ ಸರಿಪಡಿಸ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಸಚಿವರಲ್ಲಿ ಮತ್ತು ಆ ಇವತ್ತು ಅಧ್ಯಕ್ಷರಲ್ಲಿ ಹಾಗೂ ಎಮ್ ಡಿ ಅವರು ಅವ್ರಿಗೂ ಕೂಡ ನಾನು ಒಂದು ಬೇಡಿಕೆಯನ್ನ ಅದೊಂದು ಸಹ ಕೊಡ್ತೇನೆ ಮತ್ತು ವಿಶೇಷ ಅನುದಾನ ಇವತ್ತು ನಮ್ಮ ವಿಜಯಪುರ ನಗರಕ್ಕೆ ಯಾಕಂದ್ರೆ ಡಿಫ್ರೆನ್ಷಿಯಲ್ ಸಿಚುವೇಶನ್ ಇರೋದ್ರಿಂದ ಇಲ್ಲಿ ಸ್ವಲ್ಪ ವಿಶೇಷ ಅನುದಾನ ಕೂಡ ಕೊಡಬೇಕು ಅಂತ ಹೇಳಿ ಮಾನ್ಯ ಸಚಿವರಿಗೆ ನಾನು ವಿನಂತಿ ಮಾಡಿಕೊಂಡು ಅವ್ರಿಗೆ ಉದಯಪೂರ್ವದಂತಹ ಕೃತಜ್ಞತೆಗಳನ್ನ ಇವತ್ತು ವಿಜಯಪುರ ಜಿಲ್ಲೆ ಜತೆ ಜನತೆ ಪರವಾಗಿ ವಿಶೇಷವಾಗಿ ವಿಜಯಪುರ ನಗರ ಜನತೆ ಇವತ್ತು ನಮ್ಮ ಯತ್ನಾಳ್ ಅವರು ಮತ್ತು ನಾಲ್ಕಾಂಟ್ ಶಾಸಕರು ನಂದು ಒಂದು ಐದಾರು ಪರ್ಸೆಂಟ್ ಬರ್ತದೆ ಒಂದು ಐದು ಪರ್ಸೆಂಟ್ ಬರ್ತಾವೆ ಒಂದು ಒಂದ್ ನಾರು ವಾರ್ಡ್ ಬರ್ತವೆ ಮತ್ತು ಈಗ ವಿಸ್ತೀರ್ಣ ಕೂಡ ಆಗಿದೆ ಸರ್ಗೆ ನಗರ ವಿಸ್ತೀರ್ಣ ಕೂಡ ಆದೇಶ ಆಗಿದೆ ಹೀಗಾಗಿ ಅವು ಕೆಲವೊಂದು ಹಳ್ಳಿಗಳು ನಮ್ಮ ಮತಕ್ಷೇತ್ರದ್ದು ಕೂಡ ಇನ್ನೂ ಹೆಚ್ಚಿನ ಹಳ್ಳಿಗಳು ಬರ್ತವೆ ಅದೇ ಇರಲಿ ತಾವು ಮಾಡಿದ್ದೀರಿ ಯಶಸ್ವಿಯಾಗಿ ಒಂದು ಸಹ ಸಾರಿಗೆ ಸಚಿವರಾಗಿ ಒಂದು ಯಾವಾಗೂ ಕೂಡ ಮಾಡಿದ್ರಿ ಇನ್ನಿತರ ಇಲಾಖೆಗಳೂ ತಮ್ಮ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ತಮ್ಮ ಇಂತನದ ಅನುಭವ ಮತ್ತು ತಮ್ಮ ಕೆಲಸ ಮಾಡಿದಿರಿ ವಿಜಯಪುರ ಜಿಲ್ಲೆಗೆ ಇನ್ನೂ ಹೆಚ್ಚಿನ ಒಂದು ನೆರವನ್ನ ನೀವು ಕೊಡ್ತೀರಿ ಅನ್ನೋ ಒಂದು ಸಂಪೂರ್ಣವಾದ ವಿಶ್ವಾಸ ನಮಗಿದೆ ಅದಕ್ಕೆ ತಮಗೆ ಅಹ್ ಅಭಿನಂದನೆ ಮತ್ತು ಒಂಬತ್ತನೇ ತಾರೀಕಿಗೆ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಆ ಒಂದು ಮೂರ್ತಿ ಪ್ರತಿಮ ಸ್ಥಾಪನೆ ಇದೆ ಆ ಮೂರ್ತಿ ಬಸ್ ನಿಲ್ದಾಣಕ್ಕೆ ಒಂದು ಸಹ ನಮ್ಮ ವಿನಂತಿ ಮೇರೆಗೆ ಒತ್ತ ಸಾರಿಗೆ ಸಚಿವರು ಅವರೇ ನಿರ್ಧಾರ ಮಾಡಿ ಅಥವಾ ಕಿತ್ತೂರು ನಟಿ ರಾಣಿ ಚಂದ್ರಮ್ಮ ಬಸ್ ನಿರ್ಧಾರ ಮಾಡಿ ಅದಕ್ಕೂ ಕೂಡ ನಾವು ಅಭಿನಂದನೆ ಅಭಿನಂದನವೆಲ್ಲ ಅಭಿನಂದನೆ ಸಲ್ಲಿಸುತ್ತೇವೆ ಧನ್ಯವಾದಗಳು